ಅಣ್ಣ, ಇದ್ರಾಗ ಮೀನ್ ಇರ್ತಾವೇನು?
ಇದ್ರಾಗ ಮೀನು, ದೊಡ್ಡ ಮೀನು ಸಿಕ್ಕತ್ಲೆ ಮನೆ ನನಗ.
ಹಾ ಅಣ್ಣ. ನನ್ನ ಅಣ್ಣ.
ನಿಮ್ಮ ಆಯ್ಕಿತ ದೊಡ್ಡ ಇರ್ತಾವ್ರಿ ಯಾರ.
ಹೌದಾ ಅಣ್ಣ?
ಹಾ, ಮತ್ತೆ.
ಏನ್ ಮಾಡ್ದೆ ಅಣ್ಣ ಅದು?
ಹಾ.
ತಿಂದೆ ಅಣ್ಣ?
ಹಾ, ತಿಂದೆ ಸುಟ್ಕೊಂಡು.
ಹೌದಾ ಅಣ್ಣ?
ಹಾ.
ನನಗ ಕರಿಬೇಕಿಲ್ಲ ಅಣ್ಣ.
ನಿನಗ ಈ ಸಲ ಸಿಗ್ತಂದ್ರೆ ಕರಿತೀನಿ ಅಂತ.
ಹಾ ಅಣ್ಣ. ಹಾ ಅಣ್ಣ.
ಬಾ, ಈ ಜಿಗಿ ಬಾಳ.
ಹಾ ಅಣ್ಣ.
ಜಿಗಿ ಬಾ.
ಬ್ಯಾಡಪ್ಪ ಅಣ್ಣ.
ಏ, ಏನಾಗಲ್ಲ, ಜಿಗಿಲೇ.
ಏ ಅಲ್ಪ ಅಣ್ಣ, ನಮ್ಮ ಅವ್ವ ಬೈತಾಳ.
ಮಗು ಐತಲ್ಲ.
ಹಾಂ.
ನಿಮ್ಮ ಹೋದ ನಿನಗ?
ಹಾಂ.
ಹೌದಾ?
ಹಾಂ.
ಛೇ, ಈ ಮಗ ನನ್ನ ಕೈ ಸಿಗ್ಬೇಕು ಇವತ್ತ. ಚಚ್ಕ ಸಣ್ಣಗೆ ಬಜ್ಜಿನೇ ಮಾಡಿಬಿಡ್ತಾನ. ಅಲ್ಲ, ಎಷ್ಟು ಧೈರ್ಯ ಇರ್ಬೇಕು ಈ ಮಗ್ಗ. ನನ್ನಂತೆ ರೊಕ್ಕ ಇಸ್ಕೊಂಡು ಹೇಳ್ದೆ ಕೇಳ್ದೆ ಊರ್ ಬರ್ತಾನಲ್ಲ ಇವ. ಸಿಗ್ಲಿ ಇವತ್ತ, ಹೇಳ್ತಾನೆ.
ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗಲಿ.
ಏ ಅಣ್ಣ. ಏ ಅಣ್ಣ.
ನೆಲವು ಹಾ?
ಆ ಅಕ್ಕ ಅಣ್ಣ, ಮೊನ್ನೆ ನೀ ಸಾಲ ತಗೊಂಡಿದ್ದಲ್ಲ, ಬರಾತ ನೋಡ ಅಕ್ಕ.
ಹಾ. ಅಯ್ಯಪ್ಪ, ಹೌದಲ್ಲೇ?
ಹ್ಞೂ.
ನಾ ಇಲ್ಲಿ ಕುಂದಿರ್ತೀನಿ.
ಹಾಂ.
ಆಕೆ ಕೇಳಿದ್ರೆ ಇಲ್ಲ ಅಂತ ಹೇಳ.
ಹಾಂ.
ಹೇಳಿ ಪೋ ಮತ್ತ.
ಏ ಇಲ್ಲ ಅಣ್ಣ.
ಯಪ್ಪ, ಈಗಿನ ಕೈ ಸಿಕ್ಕರೆ ಸತ್ತ ಹೊಡಿತಾಳೆ ನನಗೆ. ಮೊದ್ಲೇ ಕೆಟ್ಟ ಜಗಳ ಗಂಟೆ ಅದಳಪ್ಪ ಆಕಿ. ಯಪ್ಪ, ಹೆಡ್ಸಿವ ಏನಾರ ಹೇಳಿ ಪೋ ಮರೆ.
ಏಯ್, ವೆಂಕಟೇಶ್ ಎಲ್ಲದಾನ?
ಏನು ಮಾಡ್ಯಾನಕ್ಕ ವೆಂಕಟೇಶ್ ಹಾಕ್ಬೇಕಕ್ಕ?
ಅವ್ ಏನಾರ ಮಾಡ್ಲಿ ಬಿಡ್ಲಿ, ಅವ ಎಲ್ಲದಾನ ಹೇಳ ಮೊದಲ.
ಅವ ಎಲ್ಲಿ ಹೋಗ್ಯಾನ ನನಗ ಗೊತ್ತಿಲ್ಲಕ್ಕ. ಎದಕ್ಕಕ್ಕ?
ಅವ ನನ್ನಂತೆ ರೊಕ್ಕ ಇಸ್ಕೊಂಡಾನು.
ರೊಕ್ಕ ಅಕ್ಕ?
ಹಾ.
ಅವ ನನಗ ಕೊಡೋದ ಅದಕ್ಕ.
ಹೌದ?
ಹಾ ಅಕ್ಕ.
ಎಷ್ಟ?
ಅವ ನನಗೆ 30,000 ರೂಪಾಯಿ ಕೊಡೋದ ಅದಕ್ಕ. ನಿನಗಕ್ಕ?
ಯಪ್ಪೋ, ನನಗೆ ಭಾಳ ಕೊಡ್ಬೇಕು ಬಿಡು. ಅವ ಎಲ್ಲದಾನ ಈಗ?
ಹಾ, ಬಾ ಅಕ್ಕ, ತೋರಿಸ್ತೀನಿ ಅವನಿಗೆ.
ಪಕ್ಕ ತೋರಿಸ್ಬೇಕಾ?
ಪಕ್ಕಕ್ಕ.
ನೋಡ್ ಮತ್ತ.
ಬಾಕ.
ಮತ್ತೆ ಏನಾರ ನಾಟಕ ಮಾಡಿ ಅಂದ್ರೆ ತೂನ್ ಇಟ್ಕೆ ಬಿಡ್ತ ಮತ್ತ.
ಇಲ್ಲಕ್ಕ, ಬಾಕ.
ಬಾ.
ಬಾ.
ಗಿಡ್ಡ, ನನಗೆ ಭಾಳ ಟೆನ್ಷನ್ ಆಗತೈತು.
ಹಾಕ.
ಹಾಕಂತಿಯಲ್ಲ, ಯಾಕಂತ ಕೇಳು.
ಯಾಕಕ್ಕ?
ಅಲ್ಲಲ್ಲೋ, ರೊಕ್ಕ ಕೊಟ್ಟಿನಿ, ಕೊಡೋಂಗ್ ಕೊಟ್ಟು ಬಿಟ್ಟನಿ.
ಹಾಕ.
ಆಮೇಲೆ ಹೊಟ್ಯಾಗ ಸಿಕ್ಕಾಪಟ್ಟೆ ತ್ರಾಸ ಆಗತೈತಿ. ಹುಚ್ಚ ಅಂಟೆ ತಗೊಂಡ ಊರ ಬಿಟ್ಟು ಹೋಗ್ಬಿಟ್ಟಾರ.
ಯಾವಾಗ ಕೊಟ್ಟಾನ? ಯಾವಾಗ ಕೊಟ್ಟಿಕ್ಕ ನೀ?
ಅವ ಕೊಟ್ಟಿಲ್ಲಪ್ಪ, ನಾನ ಕೊಟ್ಟಿನಿ.
ಹಾಕ.
ಕೊಟ್ಟು 2 ತಿಂಗಳಾಗೈತಿ.
ಹಾಕ.
ಅದು ಎಷ್ಟು ಹೇಳು?
ಹಾ.
700 ರೂಪಾಯಿ.
ಅಪ್ಪು, 700 ರೂಪಾಯಿ ಹಿಂಗೆ ಮಾಡಕತ್ತಿ ಅಕ್ಕ?
ಹಾಂ, ನಿನಗೆ ಗೊತ್ತಿಲ್ಲ, ನಾನು ಅದನ್ನ ಕೂಡಿಸ್ಕರ ಕಷ್ಟಪಟ್ಟಿಟ್ಟಿದ್ದೆ.
700 ರೂಪಾಯಿ. ಹಾಂ.
ಅದ್ರಾಗ ಏನೇನೋ ಮಾಡ್ಬೇಕಂತಿತ್ತು ಆಸೆ. ಹೋಗಿ ಹೋಗಿ ಅವ್ನು ಕೇಳಿದ, ಪಾಪ ಕಷ್ಟ ಆಗದ ಅಂದ ಕೊಟ್ಬಿಟ್ಟೆ ನಾನು.
ಹಾಂ.
ತಗೊಂಡವ ಪಟ್ಟೆ ಪಾರ.
ಹೌದಾ ಅಕ್ಕ?
ನೋಡ್ಲಾ ಕರಿಯಾ, ಅವ್ ಎಲ್ಲದ ಅನ್ನೋದು ನೇರ ನಂಗೆ ತೋರಿಸ್ಬಿಟ್ಟೆ ಅನ್ಕೋ.
ಹಾಂ. ಹಾಂ ಅಕ್ಕ.
ಇವತ್ತು ಸಂಜೆಗೆ ಮಸ್ತಿಗೆ ನಿನಗೆ ಚಿಕನ್ 65 ಮಾಡಿ ತಿನ್ನಿಸ್ತೀನಿ.
ಹೌದಾ ಅಕ್ಕ?
ಹಾ.
ಹಂಗಾದ್ರೆ ಉಳ್ಳಾಗಡ್ಡಿ ನಿಂಬಿಕೆ ತೊಗೊಂಬರ್ತೀನಿ ಅಕ್ಕ. 5 ನಿಮಿಷ ಇಲ್ಲೇ ನಿಂದ್ರಕ.
ಏ ಕರಿಯಾ, ಏ ಬಾರು.
ಅಕ್ಕ, ಬರ್ತೀನಕ್ಕ.
ನಾ ತಗೊಂಬರ್ತೀನಿ ಬಾ. ಅಯ್ಯೋ ಶಿವನ.
ಕೈ ಅಡ್ಸಿ ಮಗನೇ, ನಿಮ್ಮ ಅವ್ನ ಕೈ ಒಲೆ ಕೈ ತುಳಿದಲ್ಲ.
ಏನಾಯ್ತು ದೋಸ್ತ? ಏ ಏ, ನೋಡಿಲ್ಲ ದೋಸ್ತ.
ಏ ಕೂತಿದ್ ಗೊತ್ತಾಗಲ್ಲ ನಿನಗೆ?
ಏ ಆಯ್ತಾಯ್ತು.
ಕೈ ಒಲೆ ನೋಡಿಲಿ ಶಾಂತಪ್ಪ ತುಳಿದೊಲೆ ಹಡಿಸಿ ಮಗನೇ.
ಏ ಅವ್ವ ಅವ್ವ
ಏನಾಯ್ತು ಈಗ?
ಟೇಕ್ ಬರತ್ತದು.
ಇಲ್ಲಿ ತೇಗ ಕೈಗೆ ಮುರಿದಿಟ್ಟಿ ನಂದು.
ಇಲ್ಲ ಹೇಳು ದೋಸ್ತ, ನೀ ಸಿಕ್ಕಿ ಬಡೆ ಹೊಡಿತಾಳ ನಿನಗಕ್ಕಿ.
ಹೌದಾ?
ಹ್ಮ್, ಬಾಳ್ ಕಟ್ ಹುಡುಕಾಡಕತ್ತಾಳ.
ಇನ್ನು ಆಕಿನ ಕೈ ಹೊಡ್ಸೋದು ಪಾಡಿತ್ತಲ್ಲ, ಹಂಗೆ ತುಳಿದಲ್ಲ ಕೈ ನೀ.
ಅಕ್ಕಿ ಏನನ್ನತ್ತಾಳ, ನೀನು ಹಿಡ್ಕೊಂಬಂದ್ರ 1 ಕಿಲೋ 65 ಮಾಡಿ ಕೊಡ್ತಾಳ ಅನ್ನಕತ್ತಾಳ.
ಹೌದಾ?
ಹ್ಮ್, ಏ ಹ್ಯಾಂಗ ಮಾಡ್ಲಿ ದೋಸ್ತ?
ದೋಸ್ತಿ ಕೊಟ್ಬಿಡ್ತೇನೆ ಈಗ. ನಾ ಕೊಡಿಸ್ತಾ ನಾನೇ 65.
ಯಾವ ಮಾಡಿ ತಕೊಂಬಂದೀನಿ ನಿಂಬಿಕೆ ಉಳ್ಳಾಗಡ್ಡಿ ತರ್ತೀನಿ ನಿಂದ್ರಕಾತ.
Thanks ದೋಸ್ತ್, Thanks. ಈ ಕೈದ thanks ಅಪ್ಪ.
ಹ್ಮ್ ಹಾಂ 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 ಹೋಗೋಣ.
ಹಾಂ ಹೋಮ ದೋಸ್ತ. ಹೆಂಗೆ ತುಳಿದಲ್ಲ, ಏನು ತಿಂದಿ ಹೆಡ್ಸಿ ಮಗನೇ?
ಹಾಂ, ಮುಂಜಾನೆ 1 ಕಿಲೋ ಉಪ್ಪಿಟ್ಟು ತಿಂದಿನೋ ದೋಸ್ತ, ಅದೇ 65 ತಿನ್ಬೇಕಂತ ಬಂದಿದೆ. ನೀನು ಯಾರು ನೋಡ್ಕೊಂಬಕತ್ತಿ? ಯಾರು ನೋಡ್ಕೊಂಬಕತ್ತಿ?
ನಾರ್ ನೋಡ್ಕೊಂಬ್ಲು.
ಅವ ಯಾರು ನೋಡಿ ಕೆಮ್ಮ ಕೇಳೆ?
ಏ ನಾರ್ ನೋಡ್ಕೊಂಬ್ಲು.
ಬಿಳಿ ಅಂಗಿ ತಂದು ಇಲ್ಲಿ ಎಲ್ಲ ನನ್ ಕಟ್ಟಿಲಿ ಬಿಳಿ ಅಂಗಿ ಹಾಕೊಂಡ್ ಕೆಮ್ಮಕತ್ತಾನ.
ಏ ಅಣ್ಣ, ಏ ಬಿಡು. ಏ ನಂದಕ್ಕೆ ಇಷ್ಟಾಗಿಲ್ಲ ಅಣ್ಣ.
ನೀ ಯಾರು ನೋಡಿ ಕೆಮ್ಮಿ ಅವ ನೀ?
ಏ ನಾ ಯಾರು ನೋಡಿ ಕೆಮ್ಮಿಲ್ಲ ಅಣ್ಣ.
ಯಾರು ನೋಡಿ? ಹಾ,
ಹಾ, ಬಿಳಿಂಗ್ ಹಾಕೊಂಡು ಹೋಗವ.
ಏ ನಂದ್ಯಾರ?
ಬಿಳಿ ಅಂಗಿ ಹಾಕೋತೀನಿ.
ಏ ಹಾಕ್ ಬಿಡು ಮತ್ ನೀ ಸರಿ ಮಾಡಿ.
ಏ ಬಿಚ್ಚ
ಹೇ
ಏ ಅಣ್ಣ,
ಅಂಗಿ ಬಿಚ್ಚ, ಗುಂಡಿ ಬಿಚ್ಚ, ಗುಂಡಿ ಬಿಚ್ಚ, ಬಿಚ್ಚಲೆ ಗುಂಡಿ ಬಿಚ್ಚ, ಗುಂಡಿ ಬಿಚ್ಚ, ಬಡಾಡ ಬಿಚ್ಚ, ಬಿಚ್ಚ ಬಿಚ್ಚ ಬಿಚ್ಚ,
ತಂದು ಕಟ್ರಿ ಇಲ್ಲಿ ಎಲ್ಲ ಬಿಳಿ ಅಂಗಿ. ಹಾ
ಏ ಅಣ್ಣ ಬಿಡು ಅಣ್ಣ.
ಗುಂಡಿ ಬಿಚ್ಚ.
ನಾನು ನಾ ಕೆಮ್ಮಿದೆ.
ನೀ ಎದಕ್ಕೆ ಕೆಮ್ಮಿ ನಾನು ನೋಡಿ?
ಹಾ
ಹಾ ಬಿಚ್ಚ, ಬಡಾಡ ಬಿಚ್ಚ ಲೇ, ಬಿಚ್ಚ ಬಿಚ್ಚ ಬಿಚ್ಚ, ಅಂಗಿ ಕಳಿ, ತೆಗಿ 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 ತೆಗಿ,
ನಾನ್ ಮಾಡಿ ನೋಡ ಕೆಮ್ಮದಿರಿ. ಏ ತೆಗಿ ಅಣ್ಣ. ಏ ಏ ಅಣ್ಣ ಬಿಡು.
ಹಾ
ಕಳಿ ಕಳಿ
ಅಣ್ಣ ಬಿಡು ಅಣ್ಣ.
ಹಾ ಹೇ
ಏ ಬಿಡು ಅಣ್ಣ. ಏ
ಕಳಿ ಕಳಿ ಕಳಿ, ಅಂಗಿ ಕಳಿ, ಅಂಗಿ ಕಳಿ, ತಮೇಲೆ ತಮೇಲೆ ತಮೇಲೆ.
ಹೇ ಅಂಗಿ ಸುಟ್ಟಿ ಇಡ್ತೀನಿ
ನಾನು
ಏ ಅಣ್ಣ, ಹೊಸ ಅಂಗಿ ಇವತ್ತು ಉಟ್ಕೊಂಡ್ ನಿಂತಾರ.
ಬುಸುಡಿಕಿ. ಇಂಥ
ಏ ಬಿಡು ಅಣ್ಣ.
ಅಂಗಿ ತಗೊಂಡು ಕೆಮ್ಮವ ನಮಗ
ಇಂಥ ಅಂಗಿ ತಂದೆ ತಿಕ್ಕ.
ಏ ಅಣ್ಣ, ಏ ನಂದು ಅಣ್ಣ.
ಗೊತ್ತವಣ. ಸರಿ
ಏ ಅಣ್ಣ ಬಿಡು ಅಣ್ಣ, ಅಂಗಿ ತಾವ ಅಣ್ಣ.
ಹೋಗು ಹೋಮರ್, ಹೋಗ ಬಿಡಲೇ, ಬಾ ಹೋಮ, ಬಾ ಬಾ,
ಓ ನಡಿ
ಏ ಅಣ್ಣ, ನಾನು ಅಂಗಿ ತಾರ ಅಣ್ಣ.
ನಡಿ ಈ ಕಡೆ
ಏ ಬಾರೆ ಜಲ್ದಿ ಬಾ.
ನಡಿ.
ಏ ಅಣ್ಣ, ನಾನು ಅಂಗಿ ತಾರ ಅಣ್ಣ.
ಏನು ಏನು
ಏ
ಅಂಗಿ ತಾರ ಅಣ್ಣ. ಏ ಅಣ್ಣ ಬಿಡು.
ಏ ಎಲ್ಲಿ ಅವ ಬಂದ ಲೇವ?
ನಿನ್ನ ಬಿಟ್ರ ನಿಮ್ಮ ಹೈಗೆ ಹುಡುಕಿ ನೋಡ್ಲೆ ಈಗ.
ಇವ್ವ. ಏ ಬಿಸಿಲು ಅಣ್ಣ. ಏ ಅಣ್ಣ ತಾರ ಅಣ್ಣ, ಅಂಗಿ ತಾರ ಅಣ್ಣ.
ಹೋತಿರೇ
ನೀನ ನೋಡಿ ಕೆಮ್ಮಿದಿಲ್ಲ?
ಇಲ್ಲ ಅಣ್ಣ, ಕೆಮ್ಮಿಲ್ಲ ಅಣ್ಣ,
ಏ ಕೆಮ್ಮಿಲ್ಲ ಅಲ್ಲೇವ?
ಕೆಮ್ಮಿಲ್ಲ
ಕೆಮ್ಮಿಲ್ಲ ಅಣ್ಣ. ಇದೆ ನಂಗೆ ನೆಗಡಿ ಬಂದ ಅಣ್ಣ.
ಏ ಹೋಗು ಹೋಮಾರಿ ಹೋಗು.
ನೀ ಹಂಗ ವೈಟ್ ಅದಿ ಎತ್ ಕೆಮ್ಮಕತ್ತೆ ನಮ್ ನೋಡಿ.
ಏ ಇಲ್ಲ ಅಣ್ಣ, ತಾರಣ ಅಂಗಿ ತಾರಣ.
ಏ ಹೋಗು ಹೋಗ
ಏ ಅಣ್ಣ, ಇವತ್ತರ ಉಟ್ಕೊಂಡ್ ನಿಂತಾರ ಅಣ್ಣ.
ಏ ಪಾಟ ಬಾರ್ಲೆ ಬಾ, ಜಲ್ದಿ ಬಾ, ಬಿಸಿಲಾಗ ಅಡಿಸಿ ಮಗ.
ಹೋಗ.
ಅವ್ರ ಮಕ್ಕಳು ಅವ್ರು ನಾನು ಅಂಗಿ ಇಸ್ಕೊಂಡ್ ಹೋಗ್ತಿರಲ್ಲ ನೀವು. ಅವ್ರು ನಿಮಗೆ ಹ್ಯಾಂಗ ಮಾಡದ ನಾನು ನಿಮಗೆ ಮಾಡ್ತೀನಿ ಅವ್ರು.
ಏ ಹಿಂಗೆ ಕಳ್ಕೊಂಡ್ ಹೊಂಟಿ ನೀನ?
ಏನಕ್ಕ? ಆ ವೆಂಕಟೇಶ್ ಅಣ್ಣದಲ್ಲಕ್ಕ, ನಾನು ಅಂಗಿ ಕಸ್ಕೊಂಡನಕ್ಕ.
ಹ್ಮ್, ನೀ ಏನ್ ಮಾಡಿದ್ವು ಅಂತದ್ದ?
ನಾ ಏನು ಮಾಡಿಲ್ಲಕ್ಕ, ಬರೀ ಕೆಮ್ಮಿನಕ್ಕ, ಅದಕ್ಕೆ ಅಂಗಿ ಕಸ್ಕೊಂಡನಕ್ಕ.
ಕೆಮ್ಮಿದ್ರಾಗ ಅಂಗಿ ಕಸ್ಕೊಂಡ್ಬಿಟ್ಟನ?
ಹಾಂ ಅಕ್ಕ, ನಾ ಏನು ಅಂದಿಲ್ಲಕ್ಕ.
ನೀ ಏನ್ ಅಂದಿಲ್ಲ ಅವಾಗ? ಹೌದಾ? ಎಲ್ಲದನವ?
ಆ ಕಡೆ ಹೋಗ್ಯಾರ ನೋಡಕ್ಕ ಗುಡಿ ಕಡೆಗೆ.
ಯಾಕಡೆ ಅಲ್ಲೇ?
ಹಾಂ ಅಕ್ಕ.
ಹಾ ಆಯ್ತು, ಒಂದ್ ಸ್ವಲ್ಪ ನನ್ ಜೋಡಿ ಕೆಲ್ಸ ಐತಿ.
ಇಲ್ಲಕ್ಕ, ನಮ್ಮ ಅಪ್ಪ ಕರ್ಕೊಂಬರ್ತೀನಕ್ಕ ನಾ.
ಯಾಕ?
ಹಾಂ ಅಕ್ಕ, ಅಂಗಿ ಕಸ್ಕೊಂಡಲ್ಲಕ್ಕ.
ಆಯ್ತು ಹೋಗ.
ಅಕ್ಕ.
ಸರಿ ಆಯ್ತಾಯ್ತು ಹೋಗ್.
ಹಾಂ.
ತಡಿ.
ಇಲ್ಲ, ಏ ಏಯ್, ಚಪ್ಪಲ್ ಬಿಡಲೇ, ಗುಡಿ ಅದಿದು ಹಡಿಸಿ ಮಗನೇ.
ಹಾ, ನೀ ಬಿಡು ಅಲೇ ಅಡ್ಸಿಕೆ ಪೈಲ.
ಕರೆ ಹೇಳಿದಲ್ಲ ನೀನು, ಇಲ್ಲಿ ಬಿಡ್ತಂದ.
ಹ್ಞೂ, ನನಗೆ ಹೇಳ್ತಾನ.
ಗುಡಿಯಾಗ ಚಪ್ಪಲ್ ಹಾಕೊಂಡು ಹೋಗ್ಬಾರ್ದು.
ಹ್ಞೂ, ಮತ್ತು ನೀನೇ ಹಾಕೊಂಡು ಹೊಂಟಿದ್ಯಲ್ಲ.
ಹೌದ? ನನಗೇನು ಗೊತ್ತ, ನಾ ಹಾಕೊಂಡಿನ ಸ್ಟಾಡಲ್ ಚಪ್ಪಲ್ ಗೊತ್ತಾಗಲ್ಲ, ಹಾಕೊಂಡ್ರೆ ಬೆಲ್ಟ್ ಹಾಕಿಬಿಡ್ತೀವಲ್ಲ, ಗೊತ್ತಾಗಲ್ಲ ಒಟ್ಟ.
ಹಾಂ ಹಾಂ, ಹೌದೇನು?
ಹಾಂ, ಹಂಗೆ ಬಾರಿ ನೋಡಿ ಅಲ್ಲ, ಪರ್ಸೋಕೆ ಬರ್ತದ ಹಡಿಸಿ ಮಗನ.
ಹಾಂ, ಭಾರಿ ಜಗದೆ ನೋಡು ಒಂದು ಕೆಮ್ಮಕತ್ತಾನ ಗೋತ್ನಿ ಮಗ.
ಅದೇ ಬಾ, ಕೂತೆ ಬಿಟ್ಟನ್ಲೇ ಇಲ್ಲಿ.
ಹ್ಞೂ, ಕೂತ ಹಡ್ಸಿ ಮಗ.
ಈ ಎಷ್ಟೊಂದು ದೋಸ್ತ ಅದು ಬರೋದು ನೀವು.
ಏ ಬರೋದು ಬೇಡನ?
ನಾ ಬಂದ್ 10 ನಿಮಿಷ ಆತ್ ನಾ ಬಂದೀಗ.
ಹೌದಾ?
ಹೌದಾ?
ಹ್ಞೂ, ಬರ್ರಿ ಪಟ ಪಟ.
ಹಡ್ಸ್ ಹಡ್ಸ್.
ಈಗ ಫಸ್ಟ್ಗೆ ಹಂಗೇನೆ ಇರಲಿ, ಹಂಗೇನೆ
ಹಾಂ
ಹಂಗೆ
ಕಟ್ಬಿಡಮ್ಮ. ಅಂಗಿ ಕಟ್ಟಮ್ಮ, ಆಮೇಲೆ ರೊಕ್ಕ ಕಟ್ಟಮ್ಮ. ನೀನು ಏನ್ರ ಇಡು.
ರೊಕ್ಕ ನಾ ರೊಕ್ಕ ಇಟ್ಕೊಂಡ್ ತಗೊಂಗತ್ರ, ನೀನ ಕಟ್ಟಂಗತ್ರ.
ಹಾಂ ಇಡು. ಹಾಂ,
ಅಂಗಿ ಇಟ್ಟಿಲ್ಲ.
ಹೊಸ ಹಂಗೆ ಅದಪ್ಪ, ಹೊಸದದ ಹಾಕೋಬೇಕಂದಿವೆ, ಬೇಡ ತಿಕಡೆ ತಂದಿವಿ.
ಹಾ.
ಕಡಿ ದೋಸ್ತಾಗ ರಾಜಲೇ ಅಲ್ಲ, ರಾಜ
ಹಾಂ, ನಿನ್ನ ಕಡೆನೇ ಹೇಳಿ ಸತಿ.
ಅದೇ ಹೊರಗಾಗ್ಬೇಕಲೇ.
ಹ್ಞೂ.
ಬೆತ್ತ ನೋಡ ನೋಡ ಅಂಗಿ.
ಅಯ್ಯಪ್ಪೋ, ಏನ್ ಲೇವ
ಹ್ಞೂ, ಏ ಹೋಗಿಲ್ಲ ದೋಸ್ತಿ ನಂದು. ಹಾಂ,
ದಸ್ತಿಯಾ ನಡಿ ಮನಿಗೆ ಹಂಗತ್ರ ನೀ ಸ್ವ.
ಚಂದ ಚಾಪ್ಸಂದ್ರಲ್ಲ ಸಲ. ಈ ಮಗ ನಮ್ದೇ ಗಿತ್ತನ್ನ.
ತೋ ತೋ, ಏನ್ ಬೇಕಾದ್ ಮಾಡ ಈ ಸಲ.
ಹಿಡಿ ದೋಸ್ತ. ಏನು ಮಾರಾಯವ.
ಅಪ್ಪ ದೇವ್ರ, ಇವತ್ತೇನಾರ ವೆಂಕಟೇಶ ನನ್ನ ಕೈಯಾಗ ಸಿಕ್ಕನ್ಕೋ, ನಿಂಗೆ ಈ ಅಮಾಸಿಗೆ 1 2 3 4 5 6 7 ಬೇಡ, ಒಂದು ತೆಂಗಿನಕಾಯಿ ಹೊಡಿತೀನಪ್ಪ. ಹೆಂಗಾರ ಮಾಡಿ ಸಿಗೋಂಗೆ ಮಾಡಪ್ಪ.
ಹಾಂ ಹಾಂ, ಏ ನಿಂದ್ರ ನಿಂದ್ರ ದೋಸ್ತ.
ಈ ಸಲ ಪಿಕ್ಸ್ ಗೆದೇಬೇಕು. ಹಾ, ಅಂಗಿ ಅಂಗಿ ಇಟ್ಬಿಡ್ಲೆ, ಅಂಗಿ ದಸ್ತಿ ನೋಡು.
ನಾ 800 ರೂಪಾಯಿ ಇಟ್ಟ ನೋಡಪ್ಪ.
ಹಾ ಆಯ್ತು ಆಯ್ತು ಇಡು ದೋಸ್ತ.
ಹಾ.
ಕಡಿಲೆ ಕಡಿಲೆ ದೋಸ್ತ, ಈ ಸಲ ಪಿಕ್ಸ್ ನಮಗೆ ಆಗ್ಬೇಕು ಪೋಯಪ್ಪ ದೇವ್ರೇ.
ಹಾಂ ಹಾಂ
ಹಾ ಎಕ್ಕಲೇ ಎಕ್ಕ ತಗೋ, ಕಡಿ ಮಗಳ.
ಹಾಂ
ಈ ಸಲ
ಇಡ್ತೀನಿ ತಡಿ.
ಎಕ್ಕ ಬಿತ್ತಂದ್ರೆ ಎಲ್ಲ ತಗೊಂಡ್ ಹೇಳಮ್.
ಹೊರಗ.
ಹ್ಞೂ ಹ್ಞೂ.
ಅಯ್ಯಪ್ಪೋ,
ಬೆತ್ತ ನೋಡ.
ಅಯ್ಯೋ ನಾವು
ಕೊಡ ಕೊಡ, ದಸ್ತಿ ಕೊಡ.
ಸುಮ್ಮಿರ್ಲಿ, ಅಡಬ ಹಾಕ್ಬಿಡ, ಹೊಡೆದ ಬಿಡ್ತಾವ ನೋಡು ಮತ್ತ. ಸುಮ್ಮಿರ್ಗ.
ದೋಸ್ತ, ಒಂದು 200 ರೂಪಾಯಿ ಕೊಡೋ, ಕೊಡ್ತೀನಿ.
ಆಗುಲ್ ದೋಸ್ತ, ಸಾಲ ಅಂತ ಕೇಳಕ್ ಹೋಗ್ಬೇಡ ನೀ.
ಕೊಡ್ತೀನಿ ಕೊಡು.
ಆಗಲ್ವ?
ಗೆದೆನ ಕೊಡ್ತೀನತ್ತ.
ನೀನ್ ಕೇಳಿ ಕೊಟ್ಟಿ ನನಗ, ಇವ್ ಮನ್ ಕೇಳ್ರ ನಗ್ತಾನ ಹುಚ್ಚೊಳೆ ಮಗ. ನಾನ್ ನೋಡಿ ಹೋಗ್ ಹೋಗ್ ಮನ್ಯಾಗಿನ್ ತೊಂಬರೋಗ ಅಂತಂತಾನ. ನಾ ಕೊಡುದಿಲ್ಲ.
ದೋಸ್ತ, 1000 ರೂಪಾಯಿ ಕೊಡು.
ಮೊಸಡಿ ಕ್ಯೂ ಗಡ್ಡಿ ಹಂಗ ಕೊಡ್ತಾನ ಮತ್ತ.
ನಾನು ಅಂಗಿ ಕೊಡು, ಹೋಗ್ತೀನಿ ರೀ.
ಆಗುದಿಲ್ಲ, ಬರ್ಮೇಲೆ ಹೋಗ. ಚಡ್ಡಿ ಹಂಗ ಕೊಡಂಗತ್ರ ಹಚ್ಚಿಲ್ಲ ಚಡ್ಡಿ ಅದ. ಇವ್ ಮಗ ಪ್ಯಾಂಟ್ ಹಾಕೊಂಡಂದು.
ನೋಡು ದೋಸ್ತ, ಮೊನ್ನೆ ನಗ್ನಕ್ ಹೋದ ಒಂದೇ ಗಡ ಕರ್ಕೊಂಡಿಲ್ಲ ಅವನ
ಹಾಂ,
ಏನ್ ಮಾಡ್ಲಿ, ಅವಾಗಿಂದ ಮುಗೀತದ, ಅವಾಗಿಂದ ಮುಗೀತಮ್ಮ.
ಗಂಗಳ ಹೋದಾರಾಗ.
ನಿನಗೆ ಅಲ್ಲಿ ಲಗ್ನದಾಗ ಬಾಲಿಶೆ ಕೊಟ್ಟಿಲ್ಲ ಅರ್ಧ.
ಏನ್ ಮಾಡ್ಲು, ನಂಗೆ ಆಗುದಿಲ್ಲ.
ಹೆಂಗ್ಯಾಕೆ ಮಾಡ್ತೇವ?
ಸಾಲ ಅದು ಕೇಳ್ರಿ ಹೊಡೆದ ಬಿಡ್ತಾವ ನೋಡಿ ಈ ಸಲ ಮತ್ತ. ನಡ್ರಿ, ಮನ್ಯಾಗ ಇರ್ಬೇಕಲ್ಲ ಆತ.
ಏ ನಾಳೆ ನಿಮ್ಮ ಮನೆ ಬ್ಯಾಟಿಂಗ್ ಮಾಡ್ತಾರಲ್ಲ, ಎರಡು ಸಿಮನ್ ಕರಿಬೇಡ,
ಇವನಿಗಂದ್ರೆ ಸತ್ರ ಕರೆಯಲ್ಲ ದೋಸ್ತಾನ.
ಒಟ್ಟ ಕರಿಬೇಡ ದೋಸ್ತ.
ಹಾಂ,
ನೀ ಅದ ಕರಿತೀನಿ, ನಿಮ್ಮ ಅವ್ವ ಕರಿತಾಳ ನನಗ?
ನಮ್ಮ ಅವ್ವರ ಏನ್ರ ನಿನ್ನ ಕರೆಕ್ಟ್ ಬಂದ ತಿಕ್ಕೋ, ನಮ್ಮ ಅವ್ವಿಗೆ ತಿರುಗಾಡಿ ಬಡಿತೀನಿ ನಾ.
ಹಾ
ತಿರ್ಗಾಡ್ಯಾರ ಬಡಿ, ಉಳ್ಳಾಡ್ಸ್ಯಾರ ಬಡಿ.
ಹಾಂ,
ನಾ ಅಂತೂ ಒಳಗ್ ಬಂದು ಹಿಂದೆ ಬಿಡ್ತೀನಿ ನಾ.
ನಾ ಚೂರು ಮುಚ್ಚಿ ಇಡ್ತೀನಿ.
ಏ ಅದೇ ಮುಚ್ಚಿಡ್ತೀನಿ ನೋಡ್ತಂತ ನಾ.
ಹಾಂ, ನಾವಿಬ್ರು ಚೂರು ಮುಚ್ಚಿಡ್ತೇವೆ.
ಏಯ್ ಮೊದಲ ರೊಕ್ಕ ಕೊಡು ಸಾಲ, ಆಮೇಲೆ ನಾವೆಲ್ಲ ಕರ್ಕೊಂಡು ಹೋಗ್ತೀವಿ ನೀನು.
ಹಾಂ ಹಾಂ,
ಆಗಲು, ರೊಕ್ಕ ಕೊಡಲ್ಲ.
ಒಂದು ಟ್ಯಾಕಿಗತ್ಲೆ ಚೂರು ಹಾಕ್ತೀನಿ ನೋಡು.
ಆಯ್ತು ಬಾ.
ಏ ಹೊಡಿತೀನ ನೀನು ಕರಿಮ ಮತ್ತ.
ಏಯ್ ಪೀಸ್ ಹಾಕ್ತಾನಲ್ಲೇ, ನಾಳೆ ಬ್ಯಾಟಿಂಗ್ ಮಾಡ್ತಾರೆ, ಯಾರು ಹಾಕಲ್ಲ, ಎರಡು ಪೀಸ್ ಹಾಕ್ತಾರ, ಭಾಳ ಹಾಕ್ತಾನ.
ಆ ಹಾಕಲ್ಲ, ಎರಡೆರಡೆ ಪೀಸ್ ಹಾಕ್ತಾನ ಅವ.
ನೀ ರೊಕ್ಕ ಸಾಲ ಕೊಡು ಹಾಕ್ತಾನ.
ಅವ್ ಕೊಡಲ್ಲ, ಗೊತ್ತೈತ್ ನನಗ. ಹಾಕಲ್ಲ ಅವ, ಎರಡೆರಡೆ ಪೀಸ್ ಹಾಕ್ತಾನ ಹಡ್ಸಿ ಮಗ.
ಎಲ್ಲ ಹಾಕ್ತೀನಿ.
ಆಗಲ್ಲ, ಹೊಡಿತೇವ ನೋಡ ಮತ್ತೆ. ನಿನ್ ಕೇರ್ ಕೊಟ್ಟಿಯಾ ದೋಸ್ತ? ಸಾಲ ಅದು ಕೇಳಬೇಡ, ಹೊಡೆದ ಬರ್ತಾವ ನೋಡ.
ಏ ಕುಡು, ಏ ಕುಡ್ತೀನಿ ಕುಡು, ನಾಳೆ ಚೂರು ಹಾಕ್ತೀನಿ.
ಆಗುದಿಲ್ಲೇ.
ಅಯ್ಯ, ವೆಂಕಟೇಶ್ ಇಲ್ಲಿ ಕೂತಾನಲ್ಲ, ತಡಿ ಮಾಡ್ತೀನಿ.
ದೋಸ್ತ ನೋಡು,
ಕೊಡಲ್ಲ, ಹೊಡಿತೇವ ನೋಡ ಮತ್ತ.
ನನ್ನ ಮಕ ಕರ್ಗಿದ್ದಿರ್ಬೇಕು, ನನ್ನ ಮನಸ್ಸು ಬೆಳಗದು.
ನಾ ಏನ್ ಮಾಡ್ಲಿ ಅದನ್ ತೊಂದ? ಕರ್ಗರ ಬೆಳಗರ ಇದ್ರ ಆಗುದಿಲ್ಲ, ಹೊಡಿತೇವ ನೋಡಿ.
ಏ ದೋಸ್ತ ದೋಸ್ತ ಹಿಂಗೆ ಮಾಡಕ್ ಹೋಗ್ಬೇಡು.
ಯಪ್ಪು ನೀನ
ಹಾ, ಆರಾಮದಿರಿ?
ಯಪ್ಪು ಈ ಕಡೆ ಯಾಕೆ ಬಂದಿ?
ಅದೇ ರೀ, ನಿನಗ ರೊಕ್ಕ ಕೊಟ್ಟಿನಲ್ಲಪ್ಪ, ರೊಕ್ಕ ಕೇಳಕ್ ಬಂದೀನಿ ಇಲ್ಲಿಗೆ. ಎದಕ್ ಬಂದಿ ಅಂತ ಕೇಳ್ತಿಯಲ್ಲ?
ನೋಡ್ಬೇಕಿಲ್ಲ.
ಹಾ,
ಕೊಡ್ತಿದ್ದೆ ಕೊಡ್ತಿದ್ದೆ ನಾನು, ಅದಕ್ಕೆ ಬಂದಿಲ್ಲ ರೊಕ್ಕ ಕೊಡ್ಸಲಂದೆ.
ಅಯ್ಯೋ ನನ್ ಕರಿತಮ್ಮ, ನಿನಗೇನ್ ಹೇಳಿದ್ನಲ್ಲ ನಾ ಆಂಟಿ, ನಿನಗ ಆಗ ಹೇಳಿದ್ನಿಲ್ಲ ಸಂಜೆಕ್ ನಿನಗೆ ಏನ್ ಕೊಡಿಸ್ತಾನಂದಿದ್ದೆ ನಾನು. ಇವ್ ಎಲ್ಲ ನಾನು ತೋರ್ಸೋದಿದ್ದಿಲ್ಲ.
ಏ ನಿನ್ ರೊಕ್ಕ ಎಷ್ಟು ಕೊಡ್ಬೇಕು ಹೇಳ?
700 ರೂಪಾಯಿ ಕೇಳಿಲ್ಲಿ, ಇಲ್ಲಿ ಕೇಳಿಲ್ಲಿ, 700 ರೂಪಾಯಿ, 700 ರೂಪಾಯಿಕ 3% ಹಾಕ್ಬೇಕು ನಿನಗ.
ಹಾಂ ಕುಂದ್ರ ಬೈಲಿ, ಇಲ್ಲಿ ಕುಂದ್ರ ಬಾರೋ ಅಪ್ಪ. ಎಷ್ಟು ಒಂದು 10,000?
2100 ರೂಪಾಯಿ ಕೊಡ್ಬೇಕು ನೀ ಈಗ ನನಗ.
ಈ ಸದ್ಯ ಕೊಟ್ಬಿಡ್ತೀನಿ ರೊಕ್ಕ.
ಇಲ್ಲ, ನಾನು ಕೊಡೀಗ.
ಆಯ್ತು ಆಯ್ತು ದೋಸ್ತ, ಆಡ ಒಂದು ಆಟ ಆಡ್ಬಿಡು, ಮುಟ್ಟಿಸ್ಬಿಡ ಮತ್ತೆ.
ಹಾ
ತಾಯಿ ಹೋಗಿನಿ, ಈ ಒಯ್ಯಿ.
ಕಾಯಿ ಹೋಗಿ.
ಇಂಥ ಆಟ ಓಲೆಪ್ಪ, ನಾ ಇದ್ರ ಆಟ ನಂಗೆ ಗೊತ್ತಿಲ್ಲ, ನಾ ಹೋಗ್ತೇನಿ, ನನಗೆ ಮಮ್ಮಿ ರೊಕ್ಕ ಬೇಕು.
ನೀನು ರೊಕ್ಕ ಬೇಕಾ ಬೇಡ? ನೀನು ರೊಕ್ಕ ಬೇಡ? ಒಂದು ಕುಂದ್ರು ಮತ್ತೆ, ಒಂದು ಆಟ ಆಡೋಣ ಗೆದ್ದನೆ, ಅದಕ್ಕೆ ಬಂದೇನಿಲ್ಲ. ಗೆದ್ದನೆ ನಿನ್ನ ರೊಕ್ಕ ಕೊಟ್ಟ ಮುಟ್ಟಿಸ್ಬಿಡ್ತೀನಿ.
ಏ ಒಯ್ಯೋನಿ, ಹೋಗಿ ಕೈ
ಹೋಗಿ ಹೋಗಿ ಹೋಗಿ.
ನೀ ಸೋತೆ ಅಂದ್ರ
ರೊಕ್ಕ ಇಡ ಅಲ್ಲಿ, ರೊಕ್ಕ ಇಡಲ್ಲಿ.
ರೊಕ್ಕ ಬೇಕಲ್ಲ ದೋಸ್ತ?
ಹಾ
ರೊಕ್ಕಿಲ್ಲ. ಈ ಕಿವಿಯನ್ನು ಕೊಟ್ಬಿಡು, ಒಂದೇ ಗಜ್ಜಿ ಒಂದೇ ಗಜ್ಜಿ ಆಟ.
ಓಲೆಪ್ಪ, ನಾನು ಬೇಕು.
ರೊಕ್ಕ ಬೇಕಾ ಬೇಡ? ಮತ್ತೆ ಕೊಡು, ಮತ್ತೆ ಕಿವಿಯನ್ನು ಬಿಚ್ಚು.
ಏ ಅರ್ಧ ತುಲಿದಾವು.
ಇರ್ಲಿಲ್ಲ ಗೆದಿತೀವಿ, ನೀನೆಲ್ಲ ಮುಟ್ಟಿ ಬಿಡ್ತದೆ. ಇವತ್ತು ನನಗೆ ನಿನಗೆ ಯಾವ ಸಂಬಂಧನೂ ಇಲ್ಲ, ಇಲ್ಲಿ ಎಂಡ ಬಿಡ್ತತ್ತ.
ಹಾಂ
ಈಗ ನಂದು ನಿಂದ ಏನ್ ಸಂಬಂಧ ಇಲ್ಲ, ರೊಕ್ಕ ಕೊಟ್ರೆ ನೀ ಯಾರೋ ನಾ ಯಾರೋ.
ಹಾಂ ಅದಕ್ಕೆ ಬಿಚ್ಚಿ ಕೊಡು.
ಕರಿಯಾ
ಅಕ್ಕ ಕಿವ್ಯಾನ್ ಬಿಚ್ಚುಗೀಗ ರೊಕ್ಕ ಮುಟ್ಟಿಸ್ತಾನ.
ಏ ರೊಕ್ಕ ರೊಕ್ಕ ಇಲ್ಲಿಡು, ಇಲ್ಲಿಡು,
ಹೌದು ಮುಟ್ಟಿಸ್ತಾನ.
ಏ ನೀ ರೊಕ್ಕ ಇಡ ಮೊದಲ.
ಇಡ್ತಾರೆ ಏನಿದ್ರು.
ಏ ಅರ್ಧ ತೊಲಿಗ್ಯೋ ರೊಕ್ಕ ಹೋಗಿನಿ ಪಟ್ನಿ.
ಅರ್ಧ ತುಲಿ ಅದಾವ.
ಹಾಂ
ಹಾಂ
ಹಾ 20,000 ಅದಾವ ನಂಗತ್ರ, 20,000 ಇಡ್ತಾನೆ.
ಹಾ ತಗೊಂಡೆ ಬಿಡು, ನಿನಗೆ ನಿನ್ಗೆ ಯಾಕ ಇವು ರೊಕ್ಕ? ಇಲ್ಲಿಡು.
ಬಿಚ್ಚಕ ಪಟ್ನೆ.
ಬಿಚ್ಚಿನಿ ಬರ್ತಾವ ಪಕ್ಕ.
ಹಾ.
ಹಾಂ, ಬರ್ತಾವ.
ಬಂದೇ ಬರ್ತಾವ ಕೈ.
ಹಿಂಗ ಅರ್ಧ ತುಳಿದಪ್ಪು.
ಹಾ.
ಹಾಂ.
ಹಾ.
ನಿಂದ್ರ.
ಹಾ.
ಈಗ ನಮಸ್ಕಾರ ಮಾಡು.
ಹ್ಮ್.
ಏ, ನಮಸ್ಕಾರ ಮಾಡು.
ಯಪ್ಪ, ಇಂಥದೆಲ್ಲ ಮುಟ್ಟಂಗೆ ಇಲ್ಲ.
ನೀನು ರಾಕ್ ಬೇಕಾ ಬೇಡ? ಮಾಡು ಮತ್ತೆ ನಮಸ್ಕಾರ.
ಹ್ಮ್.
ಕಡಿ ದೋಸ್ತಗ ರಾಜ ನೋಡು ಅಲ್ಲ, ಹೊಡಿ ಕಡಿ ತಗೋ. ಆ.
ಏ ಹೋ, ಬಿತ್ತು ನೋಡ್ದ ರಾಜ. ಕೇ ಹೋ, ನಾನೇ ಗೆದ್ದೆ ಹೋ.
ಅಯ್ಯೋ ವೆಂಕಟೇಶ.
ವೆಂಕಟೇಶ್ ಇಲ್ಲೇ ಇರ್ತಾನ, ಅಲ್ಲಿ ಓಡಂಟ ನೋಡ್ದ.